ನಮಸ್ಕಾರ ವೀಕ್ಷಕರೇ, National TV presents Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಸ್ವಾತಿ ಸಾಲ್ಯನ್. ನಿನ್ನೆ ಒಂದು ಧ್ರುವಂತ್ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ಹೊರಗಡೆ ಎಲ್ಲೋ ತುಂಬಾನೇ ಚರ್ಚೆ ಆಗ್ತಿದೆ. ಯಾಕಂದ್ರೆ ಈ ಹೇಳಿಕೆಯಿಂದ ಜಾನ್ವಿ ಅವರಿಗೆ ಒಂದು ರೀತಿಯಂತಹ ಅವಮಾನ ಅಂದಮೇಲೆ ಜಾನ್ವಿ ಅವರಿದ್ದ ಒಂದು ಒಪಿನಿಯನ್, ಜಾನ್ವಿ ಅವ್ರ ಮೇಲಿದ್ದ ಒಂದು ಒಪಿನಿಯನ್ ಏನಿದೆ ಅದು ಯಾಕೋ ಸ್ವಲ್ಪ ಚೇಂಜ್ ಆಗ್ಬೋದು ಅನ್ನೋ ರೀತಿ ಇದೆ. ಯಾಕಂದ್ರೆ ಇಷ್ಟು ದಿನ ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಏನ್ ಮಾತಾಡ್ತಿದ್ರು, ಅವರಿಬ್ರು ಮನೆಯಲ್ಲಿ ನಡೀತಂತ ಗಾಸಿಪ್ ಆಗಿರ್ಬೋದು, ಮನೆಯಲ್ಲಿ ಏನೆಲ್ಲ ಆಗ್ತಿದೆ, ಮನೆಯಲ್ಲಿ ಯಾವ ತರ ಪಿತೂರಿ ಎಲ್ಲ ಮಾಡ್ಬೋದು, ಈ ತರನು ಮಾತಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಅವರಿಬ್ಬರ ಜಗಳ ನಾಟಕ ಅಂತ ಯಾವಾಗ ಬಯಲಾಯ್ತು, ಆಮೇಲೆ ಮತ್ತೆ ಅವರಿಬ್ರು ಕ್ಲೋಸ್ ಆಗಿದ್ದಾರೆ. ಯಾಕಂದ್ರೆ ಅವರಿಬ್ಬರ ಪ್ರೀ ಪ್ಲಾನ್ ಆಗಿತ್ತು, ಇನ್ನೊಂದು ಜಗಳ ಮಾಡೋದಾಗಿರ್ಬೋದು, ನಾವಿಬ್ರು ಬೇರೆ ಬೇರೆ ಆಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಾಗಿರ್ಬೋದು. ಯಾಕಂದ್ರೆ ಸುದೀಪ್ ಅವರಿಗೆ ಹಿಂದೆ ಅವರಿಗೆ ಕ್ಲಾಸ್ ತಗೊಂಡಿರ್ತಾರೆ. ಅಂದ್ರೆ ಒಂದು ರಕ್ಷಿತಾ ಅವರ ವಿಷಯದಲ್ಲಾಗಿರ್ಬೋದು, ಗೆಜ್ಜೆ ವಿಷಯಕ್ಕೆ ಇವರಿಬ್ಬರಿಗೆ ಸರಿಯಾಗಿ ಕ್ಲಾಸ್ ತಗೊಂಡಿರ್ತಾರೆ. ಈ ವಿಚಾರವಾಗಿ ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಏನ್ ಮಾಡ್ತಾರೆ, ನಾವಿಬ್ರು ದೂರ ಆಗುವ ಅಂತ ಒಂದು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತುಗಳು ಆಡಿರ್ತಾರೆ. ಕೆಲವೊಂದಿಷ್ಟು ಸೀಕ್ರೆಟ್ ಅನ್ನ ಕೂಡ ಶೇರ್ ಮಾಡಿರ್ತಾರೆ. ಈ ವಿಚಾರವಾಗಿ ಅವರಿಬ್ರು ಬೇರೆ ಆದಂತಹ ದಿನಗಳಲ್ಲಿ ಎಷ್ಟೋ ಜನಕ್ಕೆ ಅದನ್ನ ನಂಬ್ತಿರ್ಲಿಲ್ಲ ಕೂಡ. ಗಿಲ್ಲಿ ಅಂತೂ ಅದನ್ನ ನಂಬ್ತಾನೂ ಇರ್ಲಿಲ್ಲ. ಯಾಕಂದ್ರೆ ಅವರಿಬ್ರು ನಾಟಕ ಮಾಡ್ತಿದ್ರಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿತ್ತು. ಯಾಕಂದ್ರೆ ಅಷ್ಟು ಬೇಗ ಒಂದು ಚಿಕ್ಕ ವಿಷಯಕ್ಕೆ ಇವರಿಬ್ಬರ ಫ್ರೆಂಡ್ಶಿಪ್ ದೂರ ಆಗೋದಾದ್ರೆ ಮುಂಚೆನೆ ಆಗೋದಿತ್ತು. ಎಷ್ಟೋ ವಿಷಯದಲ್ಲಿ ಅಶ್ವಿನಿ ಅವ್ರ ಪರವಾಗಿ ಜಾನ್ವಿ ಅವ್ರು ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಜಾನ್ವಿ ಅವ್ರ ಪರವಾಗಿ ಅಶ್ವಿನಿ ಅವ್ರು ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು. ಇವರಿಬ್ಬರೇ ಈ ಸ್ನೇಹ ಏನಿದೆ ಒಂಥರ ಚೆನ್ನಾಗಿತ್ತು. ಯಾಕಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಾಗಿರ್ಬೋದು, ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಮನೆಯವ್ರ ವಿರುದ್ಧ ಮಾತಾಡೋದಾಗಿರ್ಬೋದು. ಈ ಅರಸ ಅರಸಿ ಅಂತ ಟಾಸ್ಕ್ ಬಂದಾಗ ಕೂಡ ಬಿಗ್ ಬಾಸ್ ಹೇಳಿರ್ತಾರೆ ಸುದಿ ಅವರಿಗೆ ನೀವು ರಾಕ್ಷಸ ಅಂತ. ಆದ್ರೆ ಎಲ್ಲೂ ಮನೆಯವ್ರು ಹೇಳಿ ಸುದೀಪ್ ಎಲ್ಲೂ ಅಶ್ವಿನಿ ಮತ್ತೆ ಜಾನ್ವಿ ಅವ್ರೇನು ಅದನ್ನ ಬಿಟ್ಕೊಡಿಲ್ಲ. ಅಂದ್ರೆ ಅರಸ ಅರಸಿಯರು ಅಂತ ಯಾವತ್ತೂ ಬಿಗ್ ಬಾಸ್ ಹೇಳಿಲ್ಲ, ನೀವೆಲ್ಲ ಅರಸ ಅರಸಿ ಅಂತಾನೆ ಹೇಳಿದ್ದು. ಆದ್ರೆ ಇವರು ಸುದ್ದಿ ಅವ್ರು ಮಾತ್ರ ಒಂದು ರಾಕ್ಷಸ ಅನ್ನೋ ರೀತಿ ಹೇಳಿದ್ದಾರೆ. ಆದ್ರೆ ಆ ಒಂದು ಟಾಸ್ಕ್ ಅಲ್ಲಿ ಅವರಿಬ್ಬರೇ ಸ್ವಲ್ಪ ಚೆನ್ನಾಗಿ ಆಡಿದ್ದು ಅಂತ ಅನಿಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಹೇಳ್ದೇ ಇರೋಷ್ಟು ಹೇಳ್ದೆ ಇವರೆಲ್ಲ ಬೇರೆ ಮನೆ ಸ್ಪರ್ಧೆಯವರೆಲ್ಲ ಏನ್ ಮಾಡಿದ್ರು, ತಮ್ಮ ರಾಕ್ಷಸನ್ಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಈ ತರ ಮಾಡಿದ್ರು. ಆದ್ರೆ ಅರಸ ಅರಸಿಯಾಗಿ ನಿಂತ್ಕೊಂಡಿದ್ದು ಜಾನ್ವಿ ಮತ್ತೆ ಅಶ್ವಿನಿ ಅವರು. ಈ ಟಾಸ್ಕ್ ಅಲ್ಲಿ ಅವ್ರನ್ನ ತುಂಬಾ ಮೆಚ್ಚಲೇಬೇಕು, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ ಕೂಡ. ಜಾನ್ವಿ ಅವರು ಅಷ್ಟೇ ಫಿಸಿಕಲ್ ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ, ಯಾರಿಗೂ ಏನು ಕಮ್ಮಿ ಇಲ್ಲ ಅವರು. ಆಮೇಲೆ ಇವರಿಬ್ಬರ ಈ ಒಂದು ವೈಯಕ್ತಿಕ ವಿಚಾರಗಳು ಏನ್ ಸ್ವಲ್ಪ ಮ್ಯಾಚ್ ಆಗುತ್ತೆ, ಆ ವಿಚಾರಕ್ಕೆ ಅವರಿಬ್ರು ತುಂಬಾನೇ ಕ್ಲೋಸ್ ಆಗಿದ್ದಾರೆ. ಮನೆಯಲ್ಲಿ ಕೂಡ ಅಷ್ಟೇ ಸ್ಟಾರ್ಟಿಂಗ್ ಇಂದಾನು ಕೂಡ ಅವರಿಬ್ರು ತುಂಬಾ ಕ್ಲೋಸ್ ಆಗಿದ್ರು. ಇನ್ನು ಅರ್ಸ ಅರ್ಸಿಯಾರಂತ ಟಾಸ್ಕ್ ಬಂದಾಗ ಕೂಡ ಮತ್ತೆ ಕ್ಲೋಸ್ ಆಗಕ್ ಸ್ಟಾರ್ಟ್ ಆಗಿದ್ದು. ಆಮೇಲೆ ಅವ್ರ ಮನೆ ವಿಚಾರ ಆಗಿರ್ಬೋದು, ಇಲ್ಲಿ ಯಾರು ಯಾರಿಗೆ ಕಿವಿ ತುಂಬ್ತಿದಾರೆ ಅಂತ ನಮ್ಗೆ ಗೊತ್ತಿಲ್ಲ, ನಿಮ್ಗೂ ಗೊತ್ತಾಗಲ್ಲ. ಯಾಕಂದ್ರೆ ಅಲ್ಲಿ ಅವರು ಇಬ್ರು ಸೇಮ್ ಮಾತಾಡ್ತಾರೆ, ಅಂದ್ರೆ ಸೇಮ್ ವೈಬ್ ಕೂಡ ಇದೆ ಅವರಲ್ಲಿ. ಅವ್ರೊಂದು ಹೇಳಿದ್ರು, ಇವ್ರು ಅದಕ್ಕೆ ಇನ್ನೊಂದು ಹೇಳ್ತಾರೆ. ಇವರಿಬ್ಬರ ಈ ಫ್ರೆಂಡ್ಶಿಪ್ ನಡುವೆ ಒಂದು ಬಿರುಕು ಬಿಡುವಂತಹ ಒಂದು ಮಾತು ಧ್ರುವಂತ್ ಅವರು ನಿನ್ನೆ ಆಡ್ತಾರೆ. ಗಿಲ್ಲಿ ಮತ್ತೆ ಧ್ರುವಂತ್, ಗಿಲ್ಲಿಗೆ ಎಷ್ಟು ಧ್ರುವಂತ್ ಬೈತಾ ಇದ್ರು. ಆಮೇಲೆ ಗಿಲ್ಲಿ ಧ್ರುವಂತ್ ಅವ್ರನ್ನ ಹೀಯಾಳಿಸಿ ಮಾತಾಡೋದಾಗಿರ್ಬೋದು, ತಮಾಷೆ ಮಾಡೋದಕ್ಕೆ ಧ್ರುವಂತ್ ಅವರು ಗಿಲ್ಲಿ ಹತ್ರ ಮಾತಾಡ್ತಾ ಇರ್ಲಿಲ್ಲ. ಯಾಕೋ ಗಿಲ್ಲಿ ಅವ್ರು ತುಂಬಾನೇ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು, ಆದ್ರೆ ಧ್ರುವಂತ್ ಅವ್ರು ಮಾತಾಡ್ತಿರ್ಲಿಲ್ಲ. ಮೊನ್ನೆ ಒಂದು ವೀಕಲ್ಲಿ ಧ್ರುವಂತ್ ಅವ್ರ ಪರವಾಗಿ ಗಿಲ್ಲಿ ನಿಂತ ಕಾರಣ ಧ್ರುವಂತ್ ಅವರಿಗೆ ಗಿಲ್ಲಿ ಮೇಲೆ ಒಳ್ಳೆ ಅಭಿಪ್ರಾಯ ಬಂದಿದೆ. ಗಿಲ್ಲಿಯನ್ನ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಅದು ಗಿಲ್ಲು ಗಿಲ್ಲು ಅಂತಾನೆ ಹೇಳ್ಕೊಂಡು ಮಾತಾಡಿಸ್ತಾರೆ. ಸೊ ಈ ವಿಚಾರ ತುಂಬಾ ಜನಕ್ಕೆ ಖುಷಿ ಕೊಟ್ಟಿದೆ. ಯಾಕಂದ್ರೆ ಧ್ರುವಂತ್ ಅವರು ಗಿಲ್ಲಿ ಜೊತೆ ಜಗಳ ಆಡಿದ್ ನೋಡಿ ಹೊರಗಡೆ ತುಂಬಾನೇ ಟ್ರೋಲ್ ಆಗ್ತಿತ್ತು. ಆಮೇಲೆ ರಕ್ಷಿತ ವಿಚಾರದಲ್ಲಾಗಿರ್ಬೋದು ತುಂಬಾನೇ ಹೊರಗಡೆ ಟ್ರೋಲ್ ಆಗ್ತಿದೆ. ಅದೇ ಈಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಧ್ರುವಂತ್ ಅವರು ನೇರ ನೇರ ಮಾತಾಡ್ತಾರೆ, ಅಶ್ವಿನಿ ಅವ್ರಿಗೆ ಟಾಂಗ್ ಕೊಡ್ತಾರೆ, ಆಮೇಲೆ ಜಾನ್ವಿ ಅವ್ರಿಗೂ ಟಾಂಗ್ ಕೊಡ್ತಾರೆ. ಈ ವಿಚಾರವಾಗಿ ನಿನ್ನೆ ಗಿಲ್ಲಿ ಮತ್ತೆ ಧ್ರುವಂತ್ ಏನ್ ಮಾತಾಡ್ತಿದ್ರು, ಆಗ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾರೆ. ಅಶ್ವಿನಿ ಅವರಿಗೆ ಯಾಕೆ ಜಾನ್ವಿ ಅವರು ಎಷ್ಟು ಸ್ನೇಹ ಕೊಡ್ತಿದ್ದಾರೆ ಅಂದ್ರೆ, ಜಾನ್ವಿ ಅವರದ್ದು ಪ್ರೀ ಪ್ಲಾನ್ ಆಗಿದೆ, ಜಾನ್ವಿ ಅವರು ತುಂಬಾನೇ ಚಾಲಾಕಿ ಇದ್ದಾರೆ, ಅವ್ರು ನಾವು ನೋಡಿದಷ್ಟು ಮುಗ್ದೇನಲ್ಲ. ಅವರಿಗೆ ಅಶ್ವಿನಿ ಅವರ ಸ್ನೇಹ ಯಾಕೆ ಬೇಕು ಅಂದ್ರೆ ಅಶ್ವಿನಿ ಅವರು ತುಂಬಾ ಶ್ರೀಮಂತರು, ಆಮೇಲೆ ಅವರಿಗೆ ಕಷ್ಟ ಅಂತ ಗೊತ್ತಿಲ್ಲ. ಅವರೇ ಹೇಳಿದಾರಂತೆ, ಅಶ್ವಿನಿ ಅವರೇ ಹೇಳಿದಾರಂತೆ, ನಂಗೆ ಅಪ್ಪ ಎಲ್ಲ ಮಾಡಿಟ್ಟೋಗಿದ್ದಾರೆ, ನನ್ಗೆ ಕಷ್ಟ ಅನ್ನೋದೇನು ಗೊತ್ತಿಲ್ಲ, ನಾನು ಗೋಲ್ಡ್ ಸ್ಪೂನಲ್ಲಿ ಊಟ ಮಾಡುದು, ಈ ತರ ಒಂದು ಹೇಳಿದಾರಂತೆ. ಸೊ ಈ ವಿಚಾರವನ್ನ ಇಟ್ಕೊಂಡು ಜಾನ್ವಿ ಅವರು ಏನ್ ಮಾಡಿದ್ದಾರೆ, ಅಶ್ವಿನಿ ಅವರನ್ನ ಸ್ನೇಹ ಬೆಳೆಸಿ, ಅಂದ್ರೆ ನಿನ್ನೆ ಹೇಳಿದ್ರು ಅಂತ ಅವ್ರು ಹೇಳಿದ ಪ್ರಕಾರ ಇನ್ನು ಒಂದ್ ತಿಂಗಳೇನೋ ಬಿಗ್ ಬಾಸ್ ಇರುತ್ತೆ, ಆಮೇಲೆ ಬಿಗ್ ಬಾಸ್ ಮುಗಿಯುತ್ತೆ. ಈ ಒಂದ್ ತಿಂಗಳಲ್ಲಿ ಯಾವಾಗ ಬೇಕಾದ್ರೂ ಜಾನ್ವಿ ಅವ್ರು ಹೊರಗೆ ಹೋಗ್ಬೋದು. ಇನ್ನು ಹೊರಗೋದ್ಮೇಲೆ ನನ್ನ ಕಷ್ಟಕ್ಕೆ ಯಾರು ಬರ್ತಾರೆ? ಈ ತರ ಒಂದು ಶ್ರೀಮಂತ ಒಂದು ಫ್ರೆಂಡ್ಶಿಪ್ ಸಿಕ್ಕಿದ್ರೆ ಯಾಕೋ ಒಂದು ಹಣದಲ್ಲಿ ಆಗಿರ್ಬೋದು ಅಥವಾ ಕಷ್ಟ ಸುಖಕ್ಕೆ ಇವ್ರು ಹೆಲ್ಪ್ ಆಗ್ತಾರೆ ಅನ್ನೋದು ಮೈಂಡ್ ಸೆಟ್ ಜಾನ್ವಿ ಅವ್ರಿಗಿದ್ದಂತೆ. ಈ ಮಾತನ್ನ ಧ್ರುವಂತ್ ಅವ್ರು ಹೇಳ್ತಾರೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಅಥವಾ ಜಾನ್ವಿ ಅವರು ಧ್ರುವಂತ್ ಬಗ್ಗೆ ಧ್ರುವಂತ್ ಹತ್ರ ಈ ವಿಷಯವನ್ನ ಹೇಳಿದ್ದಾರಾ ಅಂತ ಗೊತ್ತಿಲ್ಲ. ಒಂದ್ ವೇಳೆ ಹೇಳಿದ್ರು ಇದು ಹೈಲೈಟ್ ಆಗಿರ್ಬೇಕು, ಯಾಕೆಂದ್ರೆ ಇದೊಂದು ವ್ಯಕ್ತಿತ್ವದ ಆಟ ಆಗಿರೋ ಕಾರಣ ಈ ಒಂದು ಸ್ಟೇಟ್ಮೆಂಟ್ ಹೈಲೈಟ್ ಆಗಿರ್ಬೋದು. ಆದ್ರೆ ಎಲ್ಲೂ ಲೈವಲ್ಲಿ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ತೋರಿಸೋದ್ರಲ್ಲಿ ಯಾವುದೂ ಕೂಡ ಹೈಲೈಟ್ ಆಗಿರ್ಲಿಲ್ಲ. ಅದು ಧ್ರುವಂತ್ ಅವ್ರು ಯಾಕೆ ಈ ತರ ಹೇಳಿದ್ರು? ಜಾನ್ವಿ ಅವರನ್ನ ಟಾರ್ಗೆಟ್ ಮಾಡೋಕ್ಕೋಸ್ಕರ ಈ ತರ ಹೇಳಿದ್ರ, ಅಥವಾ ಜಾನ್ವಿ ಅವರಿಗೆ ಅವಮಾನ ಮಾಡ್ಬೇಕು ಅಂತ ಈ ಒಂದು ಟಾಪಿಕ್ ನ ಹೇಳಿದ್ರ, ಅಥವಾ ಅಶ್ವಿನಿ ಅವರಿಂದ ಮತ್ತೆ ಜಾನ್ವಿ ಅವ್ರು ದೂರ ಆಗ್ಬೇಕು ಅಂತ ಈ ಒಂದು ವಿಚಾರವನ್ನ ಹೇಳ್ತಾರ, ಅದು ಕೂಡ ಗೊತ್ತಾಗಲ್ಲ. ಗಿಲ್ಲಿ ಕೂಡ ಅಷ್ಟೇ, ಜಾನ್ವಿ ಅವ್ರ ಮತ್ತೆ ಅಶ್ವಿನಿ ಅವ್ರ ನಡುವೆ ಏನು ಅವ್ರಿಗೆ ಒಪಿನಿಯನ್ ಇರುತ್ತೆ ಅದನ್ನ ಧ್ರುವಂತ್ ಹತ್ರ ಶೇರ್ ಮಾಡ್ತಾರೆ. ಆದ್ರೆ ಅಷ್ಟು ಏನು ಹೇಳೋಕ್ಕಾಗಲ್ಲ. ಆದ್ರೆ ಧ್ರುವಂತ್ ಅವರು ಸ್ಟಾರ್ಟಿಂಗ್ ಇಂದನೂ ಹಿಡಿದು ಚಿಕ್ಕವಳು ದೊಡ್ಡವಳು ಅಂತಾನೆ ಮಾತಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅಶ್ವಿನಿ ಅವ್ರು ಅಲ್ಲೇ ಪಾಸ್ ಆಗ್ತಾ ಇರ್ತಾರೆ, ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಸೊ ಆ ವಿಚಾರವಾಗಿ ಚಿಕ್ಕವನು ದೊಡ್ಡವನು ಈ ತರ ಒಂದು ಮಾತುಗಳನ್ನ ಆಡ್ತಾರೆ. ಇಲ್ಲಿ ಈ ತರ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿದ್ದು ಧ್ರುವಂತ್ ಎಷ್ಟು ಸರಿ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಇದೊಂದು ವ್ಯಕ್ತಿತ್ವ, ಒಂದು ವ್ಯಕ್ತಿಯ ಮೇಲಿರುವಂತಹ ಒಂದು ಒಪಿನಿಯನ್, ಇದು ಹೊರಗಡೆ ಹೋದಾಗ ಎಷ್ಟು ವೈರಲ್ ಆಗ್ಬೋದು ಅಥವಾ ಯಾವ ತರ ಇದು ಟರ್ನ್ ಆಗ್ಬೋದು ಈ ಒಪಿನಿಯನ್, ಇದ್ರ ಬಗ್ಗೆ ಗಮನ ಕೊಡ್ಲಿಲ್ವಾ ಧ್ರುವಂತ್ ಅವರು? ಯಾಕೆ ಈ ತರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಏನಾದ್ರೂ ಜಾನ್ವಿ ಅವರು ಇಷ್ಟು ಒಂದು 2-3 ವಾರದ ಹಿಂದೆ ಜಾನ್ವಿ ಮತ್ತೆ ಅಶ್ವಿನ್ ಜೊತೆನೆ ಇದ್ದಂತಹ ಧ್ರುವಂತ್ ಸಡನ್ ಆಗಿ ಈಗ ಯಾಕೆ ಪ್ಲೇಟ್ ಚೇಂಜ್ ಮಾಡಿದ್ರು? ನಾವೇ ಎಲ್ಲೋ ಹೇಳ್ಕೊಂಡಿದ್ವಿ ಅಂದ್ರೆ ನಮ್ಗೆ ಗೊತ್ತಿರುತ್ತೆ, ಮತ್ತೆ ಧ್ರುವಂತ್ ಅವರು ಬಕೆಟ್ ಗ್ಯಾಂಗ್ಗೆ ಸೇರ್ಕೊಂಡ್ರು, ಈ ತರ ಒಂದು ಮಾತುಗಳು ಬರ್ತಾ ಇತ್ತು. ಇನ್ನು ಧ್ರುವಂತ್ ಅವರು ಮತ್ತೆ ಯಾಕೆ ಜಾನ್ವಿ ಮತ್ತೆ ಅಶ್ವಿನಿಂದ ಬೇರ್ಪಟ್ರು? ಒಂದು ಟಾಸ್ಕ್ ಅವತ್ತು ನಡೆದಂತಹ ಟಾಸ್ಕ್ ಅಲ್ಲಿ ಅಶ್ವಿನಿ ಅವ್ರು ಏನ್ ಮಾಡ್ತಾರೆ, ಧನುಷ್ ಅವ್ರ ಹೆಸರು ತಗೊಳ್ತಾರೆ. ಸೊ ಆ ಒಂದು ಸಿಟ್ಟು ಇವತ್ತು ಈ ತನಕ ಇಲ್ಲಿ ತನಕ ಬಂದ್ ಮುಟ್ಟಿದ್ಯಾ? ಧ್ರುವಂತ್ ಅವರು ಈ ಸ್ಟೇಟ್ಮೆಂಟ್ ಅನ್ನ ಹೊರಡಿಸೋಕೆ ಯಾಕೆ ಕಾರಣ ಆಗಿರ್ಬೋದು, ಅಥವಾ ಪರ್ಟಿಕ್ಯುಲರ್ ಆಗಿ ಜಾನ್ವಿಯನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ನಾಮಿನೇಷನ್ ನಲ್ಲೂ ಕೂಡ ಅಷ್ಟೇ ಜಾನ್ವಿ ಅವ್ರನ್ನ ತುಂಬಾ ಹೈಲೈಟ್ ಮಾಡ್ತಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ತುಂಬಾ ವೈರಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಾನ್ವಿ ಅವರಿದ್ದ ಒಪಿನಿಯನ್ ಕೂಡ ಈ ಒಂದು ಸ್ಟೇಟ್ಮೆಂಟ್ ಇಂದ ಚೇಂಜ್ ಆಗ್ಬೋದು. ಜಾನ್ವಿ ಅವರು ಆ ತರ ಇದಾರ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಒಂದು ಸ್ಟೇಟ್ಮೆಂಟ್ ಇಂದ ಜಾನ್ವಿ ಅವ್ರ ಮೇಲೆ ಯಾಕೋ ತುಂಬಾ ಬೇಜಾರ ಅಭಿಪ್ರಾಯನೂ ಬರ್ಬೋದು ಹೊರಗಡೆ ಜನಕ್ಕೆ, ಅವರ ಫ್ಯಾನ್ಸ್ಗಳು ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿಗಳಾಗಿರ್ಬೋದು, ತುಂಬಾನೇ ಬೇಜಾರಾಗೋ ವಿಷಯ ಇದೆ. ಯಾಕಂದ್ರೆ ಜಾನ್ವಿ ಅವರು ಒಂದು ದುಡ್ಡಿಗೋಸ್ಕರ ಅಶ್ವಿನಿ ಅವರ ಸ್ನೇಹ ಮಾಡಿದ್ರ, ದುಡ್ಡಿಗೋಸ್ಕರ ಅಶ್ವಿನ್ ಜೊತೆ ಇಷ್ಟರ ತನಕ ಇದಾರ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಇನ್ನು ಈ ಮನೆಯಲ್ಲಿ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳು ಹೋಗ್ತಾನೆ ಇರುತ್ತೆ. ಗಿಲ್ಲಿ ಬಗ್ಗೆ ಆಗಿರ್ಬೋದು, ಕಾವ್ಯ ಬಗ್ಗೆ ಆಗಿರ್ಬೋದು, ಈ ಸಾಕಷ್ಟು ಸ್ಟೇಟ್ಮೆಂಟ್ಗಳಲ್ಲಿ ಧ್ರುವಂತ್ ಅವರು ಕೆಲವೊಂದಕ್ಕೆ ಮೂಗ್ ತೋರಿಸ್ತಾರೆ ಅಂತ ನಾನು ಅನಿಸ್ತಾ ಇದೆ. ಇನ್ನು ಈ ವಿಚಾರವಾಗಿ ನೋಡೋದಾದ್ರೆ ಇನ್ನು ಏನೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಆಗುತ್ತೆ, ಇವತ್ತಿನ ಟಾಸ್ಕ್ ಅಂತೂ ನೋಡ್ಬೋದು. ಇವತ್ತು ಕೂಡ ಹಳೆ ಸ್ಪರ್ಧಿಗಳು ಮನೆಯೊಳಗೆ ಪ್ರವೇಶಿಸುತ್ತಿದ್ದಾರೆ. ಅವರ ಜೊತೆ ಎಷ್ಟು ಟಾಸ್ಕ್ಗಳಾಗುತ್ತೆ, ಅವ್ರು ಯಾವ ತರ ಟಾಸ್ಕ್ಗಳನ್ನ ಕೊಡ್ತಾರೆ, ಯಾವ ತರ ಕಿತಾಪತಿಗಳು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತೆ ಅನ್ನೋದನ್ನ ಇನ್ನು ನಾವು ನೋಡ್ಬೇಕಷ್ಟೇ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ TV. ಧನ್ಯವಾದಗಳು.